ಚನ್ನಗಿರಿಯಲ್ಲಿ ಸಾವಿತ್ರಿಬಾಯಿಪುಲೆ ಹಾಗೂ ಫಾತಿಮಾ ಶೇಖ್ರವರ ಜನ್ಮದಿನದ ಪ್ರಯುಕ್ತ 29 ಕ್ಲಸ್ಟರ್ಗಳ ಮಹಿಳಾ ಶಿಕ್ಷಕಿಯರಿಗೆ ಉತ್ತಮ ಶಿಕ್ಷಕಿಯರೆಂದು ಪರಿಗಣಿಸಿ ಅಭಿನಂದನಾ ಪತ್ರ ನೀಡಿ ಗೌರವಪೂರ್ವಕವಾಗಿ ಸನ್ಮಾನಿಸಲಾಯಿತು. ಸಭೆಯ ಅಧ್ಯಕ್ಷತೆಯನ್ನ ಬಿಇಒ ವಹಿಸಿದ್ರು. ಉದ್ಘಾಟನೆಯನ್ನ ತಾಲೂಕು ದಂಡಾಧಿಕಾರಿಗಳು ನೆರವೇರಿಸಿದರು. ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ರಾಜ್ಯ ಉಪಾಧ್ಯಕ್ಷರಾದ ತಿಪ್ಪೇಶಪ್ಪರವರು ಹಾಗೂ ರಾಜ್ಯ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷರಾದ ಶಶಿಧರ್, ದಾಸವ ನಿರ್ದೇಶಕರಾದ ಸಿದ್ದಪ್ಪನವರು, ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಅಧ್ಯಕ್ಷ ಗುರುಮೂರ್ತಿ, ಸಾವಿತ್ರಿಬಾಯಿ ಸಂಘದ ಜಿಲ್ಲಾ ಅಧ್ಯಕ್ಷರಾದ ಕಲ್ಪನಾ, ಚನ್ನಗಿರಿ ತಾಲೂಕಿನ ಸಾವಿತ್ರಿಬಾಯಿ ಪುಲೆ ಅಧ್ಯಕ್ಷರಾದ ಪ್ರೇಮಲತಾ, ದೈಹಿಕ ಶಿಕ್ಷಕರ ಸಂಘದ ಅಧ್ಯಕ್ಷರಾದ ರವಿಕಿರಣ್, ಪತ್ತಿನ ಸಹಕಾರ ಸಂಘದ ಉಪಾಧ್ಯಕ್ಷರಾದ ತಾಯಿ ಹುಸೇನ್, ಮುಖ್ಯ ಶಿಕ್ಷಕರ ಸಂಘದ ಅಧ್ಯಕ್ಷರಾದ ಬಿಆರ್ ಬಸಪ್ಪನ, ಸರ್ಕಾರಿ ನೌಕರರ ಸಂಘದ ಖಜಾಂಚಿರವರು ಭಾಗವಹಿಸಿದ್ರು. ಕಾರ್ಯಕ್ರಮದ ಸ್ವಾಗತವನ್ನ ಪ್ರಧಾನ ಕಾರ್ಯದರ್ಶಿಗಳಾದ ಗುಡದಪ್ಪನವರು ನೆರವೇರಿಸಿದರು. ನಿರೂಪಣೆಯನ್ನ ಪತ್ತಿನ ಸಹಕಾರ ಸಂಘದ ಅಧ್ಯಕ್ಷರಾದ ರಂಗನಾಥ್ ಮತ್ತು ಸಾವಿತ್ರಿಬಾಯಿ ಫುಲೆ ಸಂಘದ ಕಾರ್ಯದರ್ಶಿಗಳಾದ ಕವಿತಾರವರು, ವಂದನಾರ್ಪಣೆಯನ್ನ ಮಾಲಿನಿ ನೆರವೇರಿಸಿಕೊಟ್ರು. ಇನ್ನು ಈ ವೇಳೆ ಸಹ ಶಿಕ್ಷಕರುಗಳಾದಂಥ ಶಹೀನ್, ಸಮ್ರೀನ್ ತಾಜ್, ತಬಜಲ್ ಬೇಗಂ, ಮಾಜಿದಾ ಖಾನಂ, ಸುಧಾ ಎಂವಿ, ಪುಷ್ಪಾವತಿ, ಮಂಜಮ್ಮ ಭಾಗಿಯಾಗಿದ್ರು. ವರದಿ ನಲ್ಲೂರು ಮಹಮ್ಮದ್ ಆಸಿಫ್, AB News Kannada, Channagiri.
ಈ ಒಂದು ಸಮಾರಂಭದಲ್ಲಿ 26 ಕ್ಲಸ್ಟರ್ಗಳ 26 ಜನ ಶಿಕ್ಷಕಿ
ನಾನೇ ಕೊಡ್ತೀನಿ ಬಿಡು.
ಮೀನಾಕ್ಷಿ ಎನ್.ಜೆ., ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ, ಮಿಯಾಪುರ, ಕಾಣ್ಗೆ ಕ್ಲಸ್ಟರ್.
ನನ್ನ ಎಲ್ಲ ಸಹೋದರಿ ಶಿಕ್ಷಕಿಯರಲ್ಲಿ ಮನವಿ.
ಈ ದಿನ ಬಹಳ ಪ್ರಮುಖವಾಗಿ ನಮ್ಮ ಚನ್ನಗಿರಿ ತಾಲೂಕಿನಲ್ಲಿ ನಮ್ಮ ಮೊದಲ ಮಹಿಳಾ ಶಿಕ್ಷಕಿ ಸಾವಿತ್ರಿಬಾಯಿ ಫುಲೆ ಹಾಗೂ ಫಾತಿಮಾ ಶೇಖ್ ಅವರ ಒಂದು ಜನ್ಮ ದಿನಾಚರಣೆ ಪ್ರಯುಕ್ತ ವಿಶೇಷವಾಗಿ ನಮ್ಮ ಎಲ್ಲ ಪ್ರಾಥಮಿಕ ಶಾಲಾ ವಿವಿಧ ಸಂಘಟನೆಗಳ ಒಂದು ನೇತೃತ್ವದಲ್ಲಿ ಆಯೋಜನೆ ಮಾಡಲಾಗಿದ್ದು, ಎಲ್ಲ ಮಹಿಳಾ ಶಿಕ್ಷಕಿಯರು ಭಾಗವಹಿಸಿಬಿಟ್ಟು ಒಂದು ಮಹಿಳಾ ಶಿಕ್ಷಕಿಯರ ಪ್ರಾಮುಖ್ಯತೆ, ಸಾವಿತ್ರಿಬಾಯಿ ಫುಲೆಯವರ ಒಂದು ಆದರ್ಶ ಶಿಕ್ಷಕಿಯರ ಒಂದು ಅವರ ಒಂದು ಕರ್ತವ್ಯಗಳನ್ನು ನಾವೆಲ್ಲರೂ ಯಾವ ರೀತಿ ಶಾಲೆಗಳಲ್ಲಿ ಬೋಧನೆಯಲ್ಲಿ ನಾವು ಅನುಷ್ಠಾನ ಮಾಡಬೇಕು ಅನ್ನೋದ್ರ ಬಗ್ಗೆ ಸಾಕಷ್ಟು ಚಿಂತನ ಮಂಥನವನ್ನು ಮಾಡಿದ್ದೇವೆ. ಬಹಳ ಪ್ರಮುಖವಾಗಿ ನಮ್ಮ ಎಲ್ಲ ಮಹಿಳಾ ಶಿಕ್ಷಕಿಯರು ವಿಶೇಷವಾಗಿ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಒಂದು 26 ಜನ ಮಹಿಳಾ ಶಿಕ್ಷಕಿಯರಿಗೆ ಇವತ್ತು ಸನ್ಮಾನ ಮಾಡೋದ್ರ ಮುಖಾಂತರ ಅವರನ್ನ ಪ್ರೇರಣೆ ಮಾಡಲಾಗಿದೆ. ಸೊ ಈ ಒಂದು ದಿಸೆಯಲ್ಲಿ ಪ್ರಸ್ತುತ ದಿನಮಾನಗಳಲ್ಲಿ ಮಹಿಳಾ ಶಿಕ್ಷಕಿಯರ ಪ್ರಾಮುಖ್ಯತೆ ಬಗ್ಗೆ ಸಾಕಷ್ಟು ಅವರಿಗೆ ಉತ್ತೇಜನವನ್ನು ನಾವು ನೀಡಲಾಗಿದೆ ಎಂದು ಹೇಳೋದಕ್ಕೆ ಈ ಸಂದರ್ಭದಲ್ಲಿ ಇಷ್ಟ. ಈ ಕಾರ್ಯಕ್ರಮದ ಒಂದು ನೇತೃತ್ವವನ್ನು, ಜವಾಬ್ದಾರಿಯನ್ನ ನಮ್ಮ ಚನ್ನಗಿರಿ ತಾಲೂಕಿನ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘ ಸಂಘಟನೆಗಳು.
ಕರ್ನಾಟಕ ರಾಜ್ಯ ಸಾವಿತ್ರಿಬಾಯಿ ಫುಲೆ ಶಿಕ್ಷಕಿಯರ ಸಂಘ ಜಿಲ್ಲಾ ಘಟಕ ದಾವಣಗೆರೆ ಜಿಲ್ಲಾಧ್ಯಕ್ಷರಾದ ಕಲ್ಪನಾ ಅವರು ನಾವು ಮಾತಾಡ್ತಾ ಇರೋದು ಇವತ್ತು. ಇಂದು ದಾವಣಗೆರೆ ಜಿಲ್ಲೆಯ ಒಂದು ತಾಲೂಕು ಘಟಕ ಚನ್ನಗಿರಿ ತಾಲೂಕಲ್ಲಿ ಇವತ್ತು ಅದ್ಭುತವಾಗಿ ಮಾತೆ ಸಾವಿತ್ರಿಬಾಯಿ ಫುಲೆಯವರ ಹಾಗೂ ಫಾತಿಮಾ ಶೇಖ್ ಅವರ ಜಯಂತ್ಯೋತ್ಸವವನ್ನ ನಮ್ಮ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘ ಮತ್ತು ಸಾವಿತ್ರಿಬಾಯಿ ಫುಲೆ ಶಿಕ್ಷಕರ ಸಂಘ ಜಿಲ್ಲಾ ತಾಲೂಕು ಘಟಕಗಳ ಸಹಯೋಗ ಮತ್ತು ವಿವಿಧ ವೃಂದ ಸಂಘಗಳ ಅಧ್ಯಕ್ಷರು, ಕಾರ್ಯದರ್ಶಿಗಳು, ಪದಾಧಿಕಾರಿಗಳ ಸಹಕಾರದಿಂದ ಇವತ್ತು ಚನ್ನಗಿರಿ ತಾಲೂಕಿನ ಈ ಒಂದು ಸರ್ಕಾರಿ ನೌಕರರ ಗುರುಭವನದಲ್ಲಿ ಅದ್ಭುತವಾಗಿ ಅದ್ಧೂರಿಯಾಗಿ ಇವತ್ತು ಜಯಂತ್ಯೋತ್ಸವವನ್ನು ಆಚರಿಸ್ತಾರೆ. ಹಾಗೆಯೇ ಚನ್ನಗಿರಿ ತಾಲೂಕಿರ್ತಕ್ಕಂಥ ಒಂದೊಂದು ಕ್ಲಸ್ನ ಇಬ್ಬಿಬ್ಬರು ಶಿಕ್ಷಕರಂತೆ ಸುಮಾರು ಇವತ್ತು 26 ಜನ ಶಿಕ್ಷಕರಿಗೆ ತಾಲೂಕು ಮಟ್ಟದ ಉತ್ತಮ ಸಾವಿತ್ರಿಬಾಯಿ ಫುಲೆ ಹಾಗೂ ಫಾತಿಮಾ ಶೇಖರ್ ಹೆಸರಿನಲ್ಲಿ ಜಯಂತ್ಯೋತ್ಸವದವರಿಗೆ ಅಭಿನಂದನೆ ಸಲ್ಲಿಸಿ ಪ್ರಶಸ್ತಿ ಪ್ರದಾನ ಮಾಡಿ ಇನ್ನಷ್ಟು ಹೆಚ್ಚು ಹೆಚ್ಚು ಪ್ರಾಥಮಿಕ ಶಾಲೆಗಳಲ್ಲಿ ಇನ್ನೂ ಕ್ರಿಯಾಶೀಲವಾಗಿ ಕೆಲಸವನ್ನ ಮಾಡುವಂತಹ ಕ್ರಿಯಾಶೀಲತೆಯನ್ನ ಬೆರೆಯುವಂತಾಗಲಿ ಅಂತೇಳಿ ಅವರು ಪ್ರೇರಣೆ ನೀಡಿದಂತಹ ನಮ್ಮ ಚನ್ನಗಿರಿ ತಾಲೂಕಿನ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘ, ಸಾವಿತ್ರಿಬಾಯಿ ಫುಲೆ ಸಂಘ ಹಾಗೂ ಈ ಸರ್ಕಾರಿ ನೌಕರರ ಸಂಘಗಳ ಎಲ್ಲ ಅಧ್ಯಕ್ಷ.